Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಜೀವದಾತರು, ಮಹಿಮೆಯ ದೇವರು, ಸರ್ವಶಕ್ತರು, ಸದಾ ಸಂಪನ್ಭರಿತರು, ವಿಶ್ವವ್ಯಾಪ್ತ ಮಹಿಮೆಯುಳ್ಳ ಸರ್ವೇಶ್ವರರು ಆಗಿರುವ ಆ ಸರ್ವೇಶ್ವರ ಸ್ವಾಮಿಯ ನಾಮದಲ್ಲಿ ನಾವು ಪ್ರತಿದಿನವೂ ಈ ಚಿಂತನೆಯಲ್ಲಿ ಒಂದಾಗುತ್ತೇವೆ. ನಾವು ಚಿಂತಿಸುವ ಚಿಂತನೆಗಳೆಲ್ಲವೂ ದೇವರ ವಾಕ್ಯ. ನಾವು ಚಿಂತಿಸುವ ಚಿಂತನೆಗಳಲ್ಲಿ ಸತ್ಯವು ಅಡಕವಾಗಿದೆ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದಲ್ಲಿ ನಿನ್ನ ಕಿವಿಗಳನ್ನು ಈ ಚಿಂತನೆಯತ್ತ ನೀ ತಿರುಗಿಸಿರುವೆ. ಅತಿಯಾದ ಸಂತೋಷ ಒಂದೆಡೆ, ಅತಿಯಾದ ದುಃಖ ಇನ್ನೊಂದೆಡೆ, ಸಹಿಸಲಾಗದ ಹೋರಾಟ ಒಂದೆಡೆ, ಸಹಿಸುವಂತಹ ದಿಟ್ಟ ಹೋರಾಟ ಒಂದೆಡೆ, ಕಳೆದುಕೊಂಡವರು ಒಂದೆಡೆ ಹಾಗೂ ಪಡೆದುಕೊಂಡವರು ಇನ್ನೊಂದೆಡೆ, ನಮ್ಮನ್ನು ಪ್ರೀತಿಸುವವರು ಒಂದೆಡೆ, ಆ ಪ್ರೀತಿಸಿದವರೇ ನಮ್ಮನ್ನು ಧಿಕ್ಕರಿಸುವವರು ಇನ್ನೊಂದೆಡೆ, ಕೊಟ್ಟವರು ಒಂದು ಕಡೆ, ಕೊಟ್ಟದ್ದನ್ನ ಹೇಳಿ ತೋರಿಸುವವರು ಇನ್ನೊಂದು ಕಡೆ, ನಾನು ನಿನ್ನ ಜೊತೆ ಇರುವೆ ಎಂದು ವಾಗ್ದಾನ ಮಾಡಿದವರು ಒಂದು ಕಡೆ, ವಾಗ್ದಾನ ಮಾಡಿದವರೇ ಅವನಾರೋ ನಾನರಿಯೇ ಎಂದು ಹೇಳಿದ ಇನ್ನೊಂದು ಕಡೆ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಚಿಂತನೆ ನಿನ್ನ ಹೃದಯವನ್ನ ಆ ದೇವರತ್ತ ಸೆಳೆಯುವಂಥದ್ದಾಗಿರಲಿ. ಮನುಷ್ಯನಲ್ಲಿ ಹೆಮ್ಮೆ ಪಡುವುದಕ್ಕಿಂತ ಹೆಚ್ಚಾಗಿ, ಅಥವಾ ನಿನ್ನ ಮಿತ್ರನಲ್ಲಿ ಹೆಮ್ಮೆ ಪಡುವುದಕ್ಕಿಂತ ಹೆಚ್ಚಾಗಿ, ನಿನ್ನ ಕುಟುಂಬದಲ್ಲಿ ಹೆಮ್ಮೆ ಪಡುವುದಕ್ಕಿಂತ ಹೆಚ್ಚಾಗಿ ನಿನ್ನ ದೇವರಲ್ಲಿ ನೀ ಹೆಚ್ಚು ಹೆಮ್ಮೆ ಪಡು. ಸತ್ಯ, ಇದು ಸತ್ಯ. ನಾವು ಮನುಷ್ಯರಲ್ಲಿ ಹೆಮ್ಮೆ ಪಡುವುದಕ್ಕಿಂತ ಹೆಚ್ಚಾಗಿ ದೇವರಲ್ಲಿ ಹೆಮ್ಮೆ ಪಡುವುದು ಅತಿ ಶ್ರೇಷ್ಠಕರವಾದದ್ದು, ಆಶೀರ್ವಾದಕರವಾದದ್ದು. ದೇವರು ನಿನಗೆ ಕೊಟ್ಟಂತಹ ಆಹಾರಕ್ಕಾಗಿ ಹೆಮ್ಮೆ ಪಡು. ದೇವರು ನಿನಗೆ ಕೊಟ್ಟಂತಹ ಆರೋಗ್ಯಕ್ಕಾಗಿ ಹೆಮ್ಮೆ ಪಡು. ದೇವರು ನಿನಗೆ ಕೊಟ್ಟಂತಹ ಆಸ್ತಿ ಅಂತಸ್ತಿಗಾಗಿ ಹೆಮ್ಮೆ ಪಡು. ದೇವರು ನಿನಗೆ ಕೊಟ್ಟಂತಹ ಜ್ಞಾನ ಸುಜ್ಞಾನ ವಿದ್ಯೆಗಾಗಿ ಹೆಮ್ಮೆ ಪಡು. ದೇವರು ನಿನಗೆ ಕೊಟ್ಟಂತಹ ವಿಶ್ವಾಸಕ್ಕಾಗಿ ಹೆಮ್ಮೆ ಪಡು. ದೇವರು ನಿನಗೆ ಕೊಟ್ಟಂತಹ ಒಳ್ಳೆಯ ಆಲೋಚನೆಗಳಿಗಾಗಿ ಹೆಮ್ಮೆ ಪಡು. ಅನುದಿನವೂ ನಿನ್ನನ್ನು ಕಾದು ಸಂರಕ್ಷಿಸಿ, ಸದಾ ನಿನ್ನನ್ನು ಪ್ರೀತಿಸುತ್ತಾ, ಸದಾ ಪಾರಂಬರಿಸುವಂತ ನಿನ್ನ ದೇವರಲ್ಲಿ ನೀ ಹೆಮ್ಮೆ ಪಡು, ನನ್ನ ಸಹೋದರ ಸಹೋದರಿ.
ಆತನು ಮಾಡಿದ ವಾಗ್ದಾನಗಳಾವುದು ಸಹ ನಿನ್ನನ್ನು ಬಿಟ್ಟು ಹೋಗಿಲ್ಲ. ಮಗನೇ, ಭಯಪಡಬೇಡ ಎಂದು ಹೇಳಿದ್ದಾರೆ. ಮಗಳೇ, ನೀನು ಭಯಪಡಬೇಡ ಎಂದು ಹೇಳಿದ್ದಾರೆ. ಆ ವಾಗ್ದಾನ ಇಂದಿಗೂ ನಮ್ಮ ಜೊತೆಯಲ್ಲಿದೆ. ನಾನು ನಿನ್ನನ್ನು ನನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಹೇಳಿದ್ದಾರೆ. ಇಂದಿಗೂ ಆ ವಾಗ್ದಾನ ನಮ್ಮ ಮುಂದೆ ಇದೆ. ಆತನು ಕೊಟ್ಟಂತಹ ವಾಗ್ದಾನಗಳಾವುದು ನಿನ್ನನ್ನು ಮರೆಮಾಚಲಿಲ್ಲ, ನಿನಗೆ ಮೋಸ ಮಾಡಲಿಲ್ಲ. ಆ ದೇವರಲ್ಲಿ ಹೆಮ್ಮೆ ಪಡು ನನ್ನ ಸಹೋದರ ಸಹೋದರಿ. ಏಕೆಂದರೆ ದೇವರಲ್ಲಿ ಹೆಮ್ಮೆ ಪಡುವಾಗ, ದೇವರಲ್ಲಿ ಸಂತೋಷಿಸುವಾಗ ನಮಗೆ ಮನದಾನಂದ ಹೆಚ್ಚಾಗುತ್ತದೆ. ಮನುಷ್ಯನಲ್ಲಿ ಹೆಮ್ಮೆ ಪಡುವಾಗ ನಮಗೆ ದುಃಖ ಹೆಚ್ಚಾಗುತ್ತದೆ. ಇದೇ ವ್ಯತ್ಯಾಸ. ದೇವರಲ್ಲಿ ಹೆಮ್ಮೆ ಪಡುವಾಗ ನಮಗೆ ಮನದಾನಂದ ಹೆಚ್ಚಾಗುತ್ತದೆ. ಆದರೆ ಮನುಷ್ಯನಲ್ಲಿ ಹೆಮ್ಮೆ ಪಡುವಾಗ ದುಃಖವೂ ಹೆಚ್ಚಾಗುತ್ತದೆ. ಅದು ನಿನ್ನ ಹೃದಯವನ್ನು ಸೀಳುತ್ತಾ ಇರುತ್ತದೆ. ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಅದು ಬರೇ ಕೊರತೆಗಳನ್ನೇ ಹುಡುಕುತ್ತಾ ಇರುತ್ತದೆ. ನೀನು ಏನೇ ಮಾಡಿದರೂ ಅಲ್ಲಿ ಕೊರತೆಗಳೇ ಕಾಣುತ್ತಾ ಇರುತ್ತದೆ. ನೀನು ಎಲ್ಲಿ ಹೋದರೂ ಅದಕ್ಕೆ ಸಮಸ್ಯೆಗಳು ನಿನ್ನ ಮುಂದೆ ಬರುತ್ತಲೇ ಇರುತ್ತದೆ. ಹೌದು ನನ್ನ ಸಹೋದರ ಸಹೋದರಿ, ಮನುಷ್ಯನಲ್ಲಿ ಹೆಮ್ಮೆ ಪಡುವಾಗ ನಿನ್ನ ಮನಸ್ಸು ಒಡೆದು ಹೋಗುತ್ತದೆ. ಮನುಷ್ಯನಲ್ಲಿ ಹೆಮ್ಮೆ ಪಡುವಾಗ ನಿನ್ನ ಜೀವಿತದಲ್ಲಿ ನೋವುಗಳು ಬರುತ್ತದೆ. ಸ್ವಲ್ಪ ಕಾಲ ಅಯ್ಯೋ ಇವರಿದ್ದಾರೆ ನನಗೇನು ಚಿಂತೆ, ಅಯ್ಯೋ ಅವರಿದ್ದಾರೆ ನನಗೇನು ಚಿಂತೆ, ನನಗಿಷ್ಟು ಮಂದಿ ಇದ್ದಾರೆ ನನಗೇನು ಚಿಂತೆ, ನನ್ನ ಕುಟುಂಬ ಪರಿವಾರದವರಿದ್ದಾರೆ, ನನಗೆ ಯಾವ ಕೊರತೆ ಇಲ್ಲ, ಎಲ್ಲರೂ ನನ್ನನ್ನು ನೋಡಿಕೊಳ್ಳುತ್ತಾರೆ ಎಂದು ನೀನು ಪಡುವ ಹೆಮ್ಮೆ ಕ್ಷಣಿಕ. ಅವರು ನಿನ್ನ ಆಸ್ತಿಗಾಗಿ ಮಾತ್ರ, ನಿನ್ನ ಸುಖಗಳಲ್ಲಿ ಭೋಗಗಳಲ್ಲಿ ಒಂದಾಗುವುದಕ್ಕಾಗಿ ಮಾತ್ರ, ನಿನ್ನಲ್ಲಿರುವುದನ್ನ ಹೊತ್ತುಕೊಳ್ಳುವುದಕ್ಕಾಗಿ ಮಾತ್ರ, ನಿನ್ನಿಂದ ಏನೋ ಸಿಗುತ್ತದೆ ಎಂಬ ಚಿಂತೆಯಿಂದ ಮಾತ್ರ. ಪ್ರಿಯ ಸಹೋದರನೇ ಸಹೋದರಿಯೇ, ಅದರಿಂದ ಮನುಷ್ಯನಲ್ಲಿ ಹೆಮ್ಮೆ ಪಡಬೇಡ. ಆ ಮನುಷ್ಯನಲ್ಲಿ ನೀನು ಹೆಮ್ಮೆ ಪಡುವಾಗ ದುಃಖಕ್ಕೀಡಾಗುತ್ತೀಯ, ವ್ಯಸನಕ್ಕೀಡಾಗುತ್ತೀಯ, ನಿನ್ನ ನಿದ್ರಾವಸ್ಥೆ ಹೋಗುತ್ತದೆ, ನೀನು ಊಟ ಮಾಡಲಾಗುವುದಿಲ್ಲ, ನೀನು ಕೆಲಸ ಮಾಡಲಾಗುವುದಿಲ್ಲ, ನೀನು ನಿನ್ನ ದೇವರ ಸನ್ನಿಧಿಯಲ್ಲೂ ಸಹ ಕುಳಿತುಕೊಳ್ಳಲಾಗುವುದಿಲ್ಲ. ಓ ನನ್ನ ಸಹೋದರ ಸಹೋದರಿ, ದೇವರಲ್ಲಿ ಹೆಮ್ಮೆ ಪಡು. ಆತನು ನುಡಿದಂತೆ ನಡೆವಾತನು, ನಿನ್ನನ್ನು ಸದಾ ಮುನ್ನಡೆಸುವವನು, ನಿನ್ನ ಕಾಲು ಕಲ್ಲಿಗೆ ತಾಗದಂತೆ ಎತ್ತಿಕೊಳ್ಳುವವನು, ನಿನ್ನನ್ನು ಮಾರಕವಾದ ರೋಗದಿಂದ ತಪ್ಪಿಸುವವನು, ನಿನ್ನನ್ನು ಆಶೀರ್ವದಿಸುವವನು. ಹೌದು, ನೀನು ಸಿಂಹಗಳ ಮೇಲೂ ಘಟಸರ್ಪಗಳ ಮೇಲೂ ನೀನು ನಡೆದರೂ ತುಳಿದರೂ ನಿನಗೇನಾಗುವುದಿಲ್ಲ. ಏಕೆಂದರೆ ಆತನ ವಾಗ್ದಾನವು ಎಂದಿಗೂ ನಿನಗೆ ಚಿರಶಾಶ್ವತ. ಆತನಲ್ಲಿ ಆಶ್ರಯಿಸಿಕೊಂಡವನಿಗೆ ಯಾವ ಕೊರತೆಯಿಲ್ಲ. ಹೌದು, ಕೀರ್ತನೆ 23ರಲ್ಲಿ ಹೇಳುತ್ತಾರೆ, ಆತನೇ ನಿನ್ನ ಕುರಿಗಾಯಿ. ಆತನನ್ನು ಆಶ್ರಯಿಸಿಕೊಳ್ಳುವಾಗ ನಿನಗೆ ಯಾವ ಕೊರತೆ ಇಲ್ಲ ಎಂಬುದಾಗಿ. ಕೀರ್ತನೆ 91 ಹೇಳುತ್ತಾನೆ, ದೈವಾಶ್ರಿತನು ಸುರಕ್ಷಿತನು ಎಂಬುದಾಗಿ. ಓ ನನ್ನ ಸಹೋದರ ಸಹೋದರಿ, ಮನುಷ್ಯನನ್ನು ಆಶ್ರಯಿಸಿಕೊಳ್ಳು, ಹೌದು, ಆದರೆ ಮನುಷ್ಯನಲ್ಲಿ ನೀನು ಸಂತೋಷಿಸಬೇಡ, ಮನುಷ್ಯನಲ್ಲಿ ನೀ ಹೆಮ್ಮೆ ಪಡಬೇಡ ಎಂದು ಅವನು ನಿನ್ನ ಹೃದಯದಲ್ಲಿ ಬರ್ಜಿಯನ್ನು ಬೆಸೆಯುತ್ತಾನೆಂದು ನಿನಗೆ ಗೊತ್ತಿಲ್ಲ, ಎಂದು ನಿನ್ನ ನಿದ್ರೆಯನ್ನು ಕೊಳ್ಳೆ ಹೊಡೆಯುತ್ತಾನೆಂದು ಗೊತ್ತಿಲ್ಲ, ಎಂದು ನಿನ್ನ ಜೀವಿತದಲ್ಲಿ ನಿನಗಿರುವುದನ್ನು ಕಸಿದುಕೊಳ್ಳುತ್ತಾನೆಂದು ಗೊತ್ತಿಲ್ಲ, ಎಂದು ನಿನ್ನನ್ನು ರಸ್ತೆಗೆ ಬಿಡುತ್ತಾನೆ ಎಂದು ಗೊತ್ತಿಲ್ಲ. ಅದರಿಂದ ಆ ದೇವರಲ್ಲಿ ಹೆಮ್ಮೆ ಪಡು. ಹೌದು, ನಿನ್ನ ಪತ್ನಿ ಇರಬಹುದು, ಪ್ರೀತಿಸು. ಮಗನಿರಬಹುದು, ಮಗಳಿರಬಹುದು, ಪ್ರೀತಿಸು. ಎತ್ತವರಿರಬಹುದು, ಪ್ರೀತಿಸು. ಆದರೆ ಆ ಪ್ರೀತಿಗಿಂತ ಹೆಚ್ಚಾದ ಪ್ರೀತಿ ನಿನ್ನ ದೇವರಲ್ಲಿ ನೀ ಕೊಡು. ನಿನ್ನ ಮಗನ ಪ್ರೀತಿ, ನಿನ್ನ ಮಗಳ ಪ್ರೀತಿ, ನಿನ್ನ ಹೆಂಡತಿಯ ಪ್ರೀತಿ, ಗಂಡನ ಪ್ರೀತಿ ಎಲ್ಲವೂ ಸ್ವಾರ್ಥವೇ, ಸ್ವಾರ್ಥವೇ. ನೀನು ಕೊಡುವಾಗ ಮಾತ್ರವೇ ನಿನಗೆ ಪ್ರೀತಿ, ಅವರು ಹೇಳಿದ್ದನ್ನು ನೀನು ಕೇಳುವಾಗ ಮಾತ್ರವೇ ಪ್ರೀತಿ, ಅವರನ್ನು ಖಂಡಿಸದೇ ಇರುವಾಗ ಮಾತ್ರವೇ ಪ್ರೀತಿ, ಅವರ ತಪ್ಪುಗಳನ್ನು ತೋರಿಸದೇ ಇರುವಾಗ ಮಾತ್ರವೇ ಪ್ರೀತಿ. ಒಂದು ಪಕ್ಷ ನೀನು ಖಂಡಿಸಿದ್ದೇ ಆದರೆ, ತಪ್ಪನ್ನು ತೋರಿಸಿದ್ದೇ ಆದರೆ, ಅವರನ್ನು ನೀನು ಬಹಿಷ್ಕರಿಸಿದ್ದೇ ಆದರೆ, ಅವರ ತಪ್ಪುಗಳನ್ನು ನೀನು ಎಣಿಸಿದ್ದೇ ಆದರೆ, ನಿನ್ನಂತಹ ಕೆಟ್ಟ ತಂದೆಯಾಗಲಿ, ಕೆಟ್ಟ ತಾಯಿಯಾಗಲಿ, ಕೆಟ್ಟ ಸಹೋದರ ಸಹೋದರಿಯಾಗಲಿ ಯಾರು ಇರುವುದಿಲ್ಲ. ಅದರಿಂದ ದೇವರಲ್ಲಿ ಹೆಮ್ಮೆ ಪಡು, ದೇವರ ವಾಗ್ದಾನದಲ್ಲಿ ಹೆಮ್ಮೆ ಪಡು. ದೇವರು ನಿನ್ನೊಡನೆ ಇರುವರು. ಈ ಚಿಂತನೆ ನಿನ್ನ ಜೀವನದಲ್ಲಿ ನಿನಗೆ ಆಶೀರ್ವಾದವನ್ನು ತರುವುದು. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತನೆಗಳು ನಮ್ಮನ್ನ ದೇವರೆಡೆಗೆ ಕರೆದುಕೊಂಡು ಹೋಗುತ್ತದೆ ಹಾಗೂ ಸಮಾಜದಲ್ಲಿ ನಮ್ಮನ್ನು ಹೊಸ ವ್ಯಕ್ತಿಗಳನ್ನಾಗಿ ಮಾರ್ಪಡಿಸುತ್ತದೆ. ಕೀರ್ತನೆ 56ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ನಾ ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ನೋಡಿ ಎಷ್ಟು ಸುಂದರವಾಗಿ ಹೇಳುತ್ತಾನೆ, ನಾನು ಎಲ್ಲಕ್ಕೂ ಹೆಮ್ಮೆ ಪಡುವುದು ನನ್ನ ದೇವರಲ್ಲಿ ಮಾತ್ರವೇ, ಆತನ ವಾಗ್ದಾನದಲ್ಲಿ ಮಾತ್ರವೇ. ಏಕೆಂದರೆ ಅವನು ನನ್ನನ್ನು ಕೈ ಬಿಡುವವನಲ್ಲ, ಎಂದಿಗೂ ಕೈ ಬಿಡುವವನಲ್ಲ, ಎಂದಿಗೂ ಮರೆತು ಹೋಗುವನಿಲ್ಲ. ತಾಯಿ ಮರೆತರು ನಾನು ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ ಹೇಳಿದಂತಹ ದೇವರ ವಾಗ್ದಾನ. ಅದರಿಂದ ದೇವರಲ್ಲಿ ಹೆಮ್ಮೆ ಪಡುವ. ಕೀರ್ತನೆಗಾರ 56ನೇ ಅಧ್ಯಾಯ 10ನೇ ವಾಕ್ಯ, ನಾ ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 56ನೇ ಅಧ್ಯಾಯ ವಾಕ್ಯ 10. ನಾ ಹೆಮ್ಮೆ ಪಡುವುದು ದೇವರಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 10. ನಾನು ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾನು ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 10ನೇ ವಾಕ್ಯ. ನಾ ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 56 ವಾಕ್ಯ 10.
ಕೀರ್ತನೆ
ನಾ ಹೆಮ್ಮೆ ಪಡೋದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡೋದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 56 ವಾಕ್ಯ 10. ನಾ ಹೆಮ್ಮೆ ಪಡುವುದು ದೇವನಲ್ಲಿ, ಆತನ ವಾಗ್ದಾನದಲ್ಲಿ. ನಾ ಹೆಮ್ಮೆ ಪಡುವುದು ಪ್ರಭುವಿನಲ್ಲಿ, ಆತನ ವಾಗ್ದಾನದಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನಾವು ಹೆಮ್ಮೆ ಪಡುವುದು ನಿಮ್ಮಲ್ಲಿ ಸ್ವಾಮಿ, ಪ್ರಭುವಾದ ನಿಮ್ಮ ಆತ್ಮರಲ್ಲಿ ಸ್ವಾಮಿ. ಹೌದು ಸ್ವಾಮಿ, ಈ ಲೋಕದಲ್ಲಿ ಇರುವಂತಹ ವ್ಯಕ್ತಿಗಳನ್ನು ನೋಡಿ ಹೆಮ್ಮೆ ಪಡುವುದರಿಂದ ಏನು ಪ್ರಯೋಜನವಿಲ್ಲ ಸ್ವಾಮಿ. ಯಾವ ಸ್ಥಾನಗಳಿಂದ ಮಾನಗಳಿಂದ ಹೆಮ್ಮೆ ತರುವುದರಲ್ಲಿ ಏನು ಪ್ರಯೋಜನವಿಲ್ಲ ಸ್ವಾಮಿ. ನಿಮ್ಮಲ್ಲೇ ನಾವು ಹೆಮ್ಮೆ ಪಡುವಂತೆ ಮಾಡಿರಿ ರಾಜ. ಯೇಸುವೇ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿರುವ ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ ರಾಜ. ಇವರ ಪದ್ಧತಿಗಳನ್ನು ಆಶೀರ್ವದಿಸಿರಿ. ನಿಮ್ಮ ಮೇಲೆ ಭರವಸೆ ಇಟ್ಟು ಇವರು ಕೈಗೊಳ್ಳುವ ಕೆಲಸ ಕಾರ್ಯಗಳನ್ನು ಇಂದು ಆಶೀರ್ವದಿಸಿರಿ. ತಮ್ಮ ಕುಟುಂಬಗಳನ್ನು ಕುರಿತಾದಂತಹ ಆಲೋಚನೆಗಳು, ಇವರ ವೈಯಕ್ತಿಕ ಕೆಲಸಗಳನ್ನು ಕುರಿತಾದ ಆಲೋಚನೆಗಳನ್ನು ಸಫಲಗೊಳಿಸಿರಿ. ಇವರ ಕುಟುಂಬಗಳಲ್ಲಿರುವಂತಹ ಕಣ್ಣೀರು ದುಃಖಗಳನ್ನು ದೂರ ಮಾಡಿರಿ. ಇವರ ಭಾರ ಹೊರೆಗಳನ್ನು ನೀವು ಹೊತ್ತುಕೊಳ್ಳಿರಿ. ಯೇಸುವೇ, ಓ ದೇವರೇ, ಓ ಪ್ರಭುವೇ, ಓ ಕರ್ತರೇ, ಇಗೋ ಸ್ವಾಮಿ, ಈ ಮಕ್ಕಳು ಪ್ರತಿದಿನ 2 ಗಂಟೆಗಳ ಕಾಲ ನಿನ್ನ ಸಾನ್ನಿಧ್ಯದಲ್ಲಿ ಚಿಂತಿಸುವತ್ತ ಪ್ರಾರ್ಥಿಸುವ ಈ ಮಕ್ಕಳ ವಿಶ್ವಾಸವನ್ನು ನೀವು ಅರಿತಿದ್ದೀರಿ. ಈ ಮಕ್ಕಳ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳಿಗೆ ನೀವು ಕೊಟ್ಟಂತಹ ಎತ್ತವರನ್ನು ಆಶೀರ್ವದಿಸಿ, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಮಕ್ಕಳನ್ನು ಹಾಗೂ ಇವರ ಪತಿ ಪತ್ನಿಯನ್ನು ಆಶೀರ್ವದಿಸಿರಿ. ಇವರ ಮಿತ್ರರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ಇವರನ್ನು ದ್ವೇಷಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು, ಇವರಿಗೆ ಕರಗಳನ್ನು ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಿರಿ. ಯೇಸುವೇ, ನಿಮ್ಮ ಪವಿತ್ರಾತ್ಮರಿಂದ ಈ ಮಕ್ಕಳನ್ನು ತುಂಬಿ ಆಶೀರ್ವದಿಸಿ ಮುನ್ನಡೆಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. Amen, Amen,
amen.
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 Praise the Lord.
Amen.
Praise the Lord.
Praise the Lord.